ಎಳಿ ಎಳಿ ಟೀಟ ಮತ್ತೆ ಬಿಟ್ಟು ಒಳಗೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಅಂತ ಇಳಿಸ್ತಾರೆ ನಿನ್ನ ಕೆಳಗೆ. ಇಲ್ಲೇ ಇದೆ ನೀರು.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
Cameraman ready? ನುಗ್ಗೆಕಾಯಿ ಹಾಕಿ, ನುಗ್ಗೆಕಾಯಿ ಬೋರ್ಡ್ ಹಾಕ್ಬೋದಿತ್ತು ಕಳ್ಳ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಪ್ಲೇಟ್ ಮುಚ್ಚು.
ಇದು ಮಂಕೀಸ್ ಎದುರೋದಿದು. ಮಂಗಳು ಬದಾವ ಅಂತ ಲಾಕ್ ಆಗ್ತಾರದು ಇಲ್ಲಿ.
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ. ಯಾರು ಹೆಂಗಂತ ಬುದ್ಧಿ ಬಂದಿದೆ ನಮ್ಗೆ. ಏನಿಗೆ ಹುಡುಗಾಟ ತಿಳ್ಕೊಂಡಿದ್ದಾರೆ ಅವರು? ಯಾವ ಬೇಕಾದ್ರೂ ಒಪ್ಪಿಸ್ಕೊಳ್ಳೋದಾ? ಏನಂತ ತಿಳ್ಕೊಂಡಿದ್ದೀರಾ? ಏನ್ ಮಾಡ್ತೀರಂತ ಹೇಳಿ.
ಇಲ್ಲಿ ಮಂಗನ್ ಬಗ್ಗೆ ಭಾಳ ಮಾತಾಡ್ತಿದಾರೆ ಇವ್ರು.
ಅಲ್ಲ ಕಳ ಎಳ್ಕ ಇಲ್ಲ ಕಡೆ ಆಚೆಕೋ ಸುಡೋಣ.
ಚರಣ್, ಒಂದ್ಸಲಿ ಆಯ್ ಅಂತ ಹೇಳ್ಬೇಕು ನೀವು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಅವ್ನ್ ಬೀಳಕ್ಕೆ ಹೋಗ್ತಾವ್ ನೀನು. ಥೂ, ಈ- ಈ it is ಇದಾನೆ ನೋಡ್ರಿ, ಇವನೇ ರಾಂಗ್ ರೂಟ್ ರಾಂಗ್ ರೂಟ ತೋರ್ಸೋದು ಇವನೇ it is.
ಅನುಭವ ನನಗೆ ಇನ್ನೂ, ನಾನು ಇದು ಹೊಸದಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ. ನಾನು ಅದಕ್ಕೆ ಹೇಳಿದೆ ಮೊದಲೇ, ಕಠಿಣವಾದಂಥ ಹಾದಿ, ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿವಸ ಬೇಕು ನಾನಿನ್ನೂ ಇದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ.
ಎಲ್ಲೋ ಜಾಗ ಸಿಗ್ದಲೆ ಹುಡ್ಕಾಡ್ತಿದ್ರಿ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಈಗ ಹೋಗಕ್ಕೆ.
It is ಮೊದ್ಲು ಕಳಿಸ್ಬೇಡ್ರಿ, ಬರೀ ರಾಂಗ್ ರೂಟ್ ಹುಡುಕ್ತಾನೆ.
ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು. ಆಮೇಲೆ ಇನ್ನೊಂದು ಕಡೆ ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
ಇದೆಲ್ಲ ದನ ಬಿಡ್ಕೊಂಡಾರಂತ ಅಲ್ಲಿ ಹೋಗ್ಬೇಕಂತ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಸದಿಕಿ.
ಅಣ್ಣ ನಮಸ್ಕಾರ.
ಕೆಂಪು ಶರ್ಟ್ ಹಾಕೊಂಡು ಒಬ್ಬ ಹೋಗ್ತಾವನೆ.
ನಾವಲ್ಲ
ಸುಮ್ಮನೆ ಇರಲ್ಲ, ಅದೇನು ಮಾಡ್ತಾ ಇಲ್ಲ ಅದ್ರ ಪಾಟಿಗೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ, ನಮ್ಮನ್ನ ಕೆಣಗ್ಬೇಡಿ.
ಸುಮ್ಮನೆ ನಡೀರಿ, ನಡೀರಿ.
ಒಳ್ಳೆ ನೀರು ಬಂದಿರೋದಲ್ವಾ?
ಎಲ್ಲರೂ ಬರ್ಬೇಕು.
ಏನೋ ಸ್ಕೆಚ್ ಹಾಕ್ತೀರಿ ಏನು ಅಂತ ಹೇಳಿ.
ಎರಡು ಏನು ಇಲ್ಲ.
ಆಯ್ತು.
ಲಾ, ನಾನು ಮುಂದೆ ಹೋಗು ಸುಮ್ಮನೆ ಜಾರಿ ಅಕಸ್ಮಾತ್.
ಎಲ್ಲ ಹೋದ್ರು ಇವ್ರು ಒಟ್ಟಿಗೆ. ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇದ್ರೊಳಗಿದಾರ ಒಟ್ಟಿನಾಗ, ಇದ್ರೊಳಗೆ. ಇಲ್ಲಿಂದ ಮೇಲೊಂದು ಕಲ್ಲೆ ತಾಕಿರ.
ಲೇಟಾಗಿ ಲೇಟೆಸ್ಟಾಗಿ ಎಂಟ್ರಿ ಕೊಡ್ಬೇಕು.
ಇಲ್ಲಿ ಯಾವ್ದೋ ಸಂದೆಗೆ ಹೊಲ್ಟ್ರು. ಇಲ್ಲಿ ನೀರು ಹರಿತೈತಂತೆ. ಪೊದೆ ಒಳಗೆ ಹೋಗ್ತಾರ. ಹಾ, ಪೊದೆ.
ಏ ಬಿಡ್ಲ ಬಳ್ಳಿ, ವಿಡಿಯೋ ಮಾಡ್ತೀನಿ. ಶಶಿ ಬರದ. ಬಾ ಬಾ ಬಾ.
ಏನಿದು ಪೊದೆ ಪೊದೆ ಏ! ಪೊದೆ ಒಳ ಬಂದಿರೋದು ಇಲ್ಲಿ.
ಓ.
ಕಾಬಾ.
ಜಾಬ ಜಾಬ ಜಾಬ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.